ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಕಾಲ್ತುಳಿತದಲ್ಲಿ ಮೃತಪಟ್ಟವರ ಸಂಖ್ಯೆ ನಲವತ್ತಕ್ಕೆ ಏರಿಕೆಯಾಗಿದೆ. ಮೂವತ್ತೊಂಬತ್ತಿತ್ತು, ಸಾವಿನ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇತ್ತು. ಇದೀಗ ನಲವತ್ತಕ್ಕೆ ಏರಿಕೆಯಾಗಿದೆ. ದೊಡ್ಡ ದುರಂತವೇ ನಡೆದು ಹೋಗಿದೆ TamilNadu ಇನಲ್ಲಿ. ಇನ್ನೂ ಕೂಡ ತುಂಬಾ ಸೀರಿಯಸ್ ಆಗಿ ಐಸಿಯುನಲ್ಲಿ ಚಿಕಿತ್ಸೆ ಪಡಿತಾ ಇರುವವರು ಕೂಡ ಇದ್ದಾರೆ. ಸುಮಾರು ಐವತ್ತು ಜನ ಇದ್ದಾರೆ. ಜೀವನ್ ಮರಣದ ನಡುವೆ ಹೋರಾಟವನ್ನ ಮಾಡ್ತಿದ್ದಾರೆ. ಸದ್ಯಕ್ಕೆ ನಲವತ್ತು ಮಂದಿಯನ್ನ ಈ ಭೀಕರ ಕಾಲ್ತುಳಿತ ಬಲಿ ತಗೊಂಡಿದೆ. ಒಂದು ಕಡೆ ಮನೆಯವರನ್ನ ಕಳ್ಕೊಂಡು ಸಂಬಂಧಿಕರು, ಕುಟುಂಬಸ್ಥರ ಗೋಳಾಟ ಮುಗಿಲು ಮುಟ್ಟಿದೆ. ತಮ್ಮ ನೆಚ್ಚಿನ ನಟನನ್ನ ಹತ್ತಿರದಿಂದ ನೋಡಬೇಕು ಅಂತ ಆಸೆ ಕಂಗಳಿಂದ ಬಂದವರು ಇದೀಗ ಬಾರದ ಲೋಕಕ್ಕೆ ತೆರಳಿದ್ದಾರೆ. ಯಾರದ್ದೋ ನಿರ್ಲಕ್ಷ್ಯ, ಯಾರದ್ದೋ ಬೇಜವಾಬ್ದಾರಿ, ಒಂದಷ್ಟು ಅತಿರೇಕದ ವರ್ತನೆ, ಅಂಧಾಭಿಮಾನ ಈ ದುರಂತಕ್ಕೆ ಕಾರಣಗಳು. ಒಂದು ಕಡೆ ಸರ್ಕಾರದ ಕಡೆ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ TVK ಅವರು. ಅದರಲ್ಲೂ ವಿಜಯ್ ಸರ್ಕಾರದ ತಪ್ಪಿನಿಂದಲೇ ಈ ಒಂದು ಕಾಲ್ತುಳಿತ ಆಗಿದೆ ಅಂತ ಹೇಳಿ ಆರೋಪಿಸ್ತಿದ್ರೆ, ನಟ ವಿಜಯ್ ಅವರೇ ಈ ದುರಂತಕ್ಕೆ ನೇರ ಹೊಣೆ ಅಂತ ಹೇಳ್ತಿದ್ದಾರೆ. ಇವರಿಬ್ಬರ ಹಗ್ಗ ಜಗ್ಗಾಟದಲ್ಲಿ, ಆರೋಪ ಪ್ರತ್ಯಾರೋಪದಲ್ಲಿ ಅಮಾಯಕರ ಜೀವ ಹೋಗಿದೆ. ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡಿದ್ದೇ ಆಗಿದ್ರೆ ಇವತ್ತು ಈ ರೀತಿ ದುರಂತ ಆಗ್ತಿರ್ಲಿಲ್ಲ. ಎಲ್ಲೋ ಒಂದು ಕಡೆ ನಟ ವಿಜಯ್ ಅವರ ನಿರ್ಲಕ್ಷ್ಯ ಅಥವಾ ಎಡವಟ್ಟುಗಳು ಕೂಡ ದುರಂತಕ್ಕೆ ಕಾರಣವಾಗ್ಬಿಡ್ತಾ ಅನ್ನೋ ಚರ್ಚೆ ಶುರುವಾಗಿದೆ. ನಿಗದಿತ ಸಮಯಕ್ಕೆ ಅವರು ಬರಲಿಲ್ಲ, ಅವರನ್ನ ನೋಡೋಕೆ ಬರುವವರ ಸಂಖ್ಯೆ ಹೆಚ್ಚಾಯಿತು. ಇನ್ನು ಈ ಕಾಲ್ತುಳಿತ ಸ್ಥಳದ ದೃಶ್ಯ ಇದೆಯಲ್ಲ, ನೋಡೋದಕ್ಕಾಗೋದಿಲ್ಲ. ಘೋರ ನಡೆದಂತಹ ಸ್ಥಳದಲ್ಲಿ ರಾಶಿ ರಾಶಿ ಚಪ್ಪಲಿಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿವೆ. ಫ್ಲಾಗು, ಬ್ಯಾನರ್ಗಳೆಲ್ಲವೂ ಕೂಡ ಮಕಾಡೆ ಮಲಗಿವೆ TVK ಪಕ್ಷದ್ದು. ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಗ್ಗಿನ್ ಸ್ಥಳದಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಕರೂರಲ್ಲಿರುವಂತಹ ವೇಲಪುರ ಸ್ವಾಮಿಯ ಸ್ಥಳದಲ್ಲಿ ಯಾವ ರೀತಿ ಈಗ ಸನ್ನಿವೇಶ ಇದೆ ಅನ್ನೋಂಥ ತೋರಿಸ್ತೀವಿ, ನೋಡ್ತಾ ಇರ್ಬೋದು. ಅಂದ್ರೆ ಇದು ಏನೋ ಈ ರಸ್ತೆ ಇದೆಯೋ, ಈ ರಸ್ತೆ ಎರಡು ಬದಿಗಳಲ್ಲಿ ಒಂದು ಭೀಕರ ಕಾಲ್ತುಳಿತ ಸಂಭವಿಸಿರ್ತಕ್ಕಂಥದ್ದು ಇಲ್ಲಿ ನೋಡ್ತಾ ಇರ್ಬೋದು. ಅಂದ್ರೆ ನಮ್ಮ ಬಲಭಾಗದಲ್ಲಿ ಸಂಪೂರ್ಣವಾಗಿ ಆ ಸ್ಥಳವನ್ನ ಪೊಲೀಸರು ಸೀಸ್ ಮಾಡಿರ್ತಕ್ಕಂಥದ್ದು. ಅಲ್ಲಿಯೇ ಕೂಡ ಸಾಕಷ್ಟು ಸಂಖ್ಯೆಯ ಒಂದ್ ರೀತಿ ಅವಘಡ ಸಂಭವಿಸಿ ಸಂಭವಿಸಿತ್ತು, ಅನಾಹುತ ಸಂಭವಿಸಿತ್ತು ಅನ್ನುವಂತಹ ಮಾಹಿತಿ ಇರ್ತಕ್ಕಂಥದ್ದು. ಹಾಗಾಗಿ ಅಲ್ಲಿ ಬೈಕ್ಗಳೆಲ್ಲವೂ ಕೂಡ ಯಾವ ರೀತಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿವೆ ಅನ್ನುವಂಥ ನೋಡುವಂಥ ಸಾಧ್ಯತೆಗಳು ಕೂಡ ಕಾಣ್ತಾ ಇರ್ತಕ್ಕಂಥದ್ದು. ಅಲ್ಲಿ ಏನಂತಂದ್ರೆ ಇಡೀ ಒಂದು ರಸ್ತೆಯ ಬದಿಯಲ್ಲಿರುವಂತಹ ಮನೆಗಳ ಮೇಲೆ, ಅಂಗಡಿ ಮುಂಗಟ್ಟುಗಳ ಮೇಲೆ ಸಾಕಷ್ಟು ಸಂಖ್ಯೆಯ ಜನರು ಬಂದಿದ್ರು, ಅವರ ಅಭಿಮಾನಿಗಳು ಬಂದಿದ್ರು. ಸೊ ಮನೆಯ ಕೆಲವು ವಸ್ತುಗಳು ಕೂಡ ಚಲಾಪಿಲ್ಲಿ ಆಗಿರ್ತಕ್ಕಂಥದ್ದು ನೋಡ್ತಾ ಇರ್ಬೋದು. ಇನ್ನು ಮರ ಕೂಡ ನೋಡ್ತಾ ಇರ್ಬೋದು. ಅಂದ್ರೆ ಮರ ಕೂಡ ಮುರಿದು ಬಿದ್ದಿರುವಂತದ್ದನ್ನ ನೋಡ್ತಾ ಇರುವಂತದ್ದು. ಅಂದ್ರೆ ಈ ಒಂದು ರಸ್ತೆಯ ಇಕ್ಕೆಲಗಳಲ್ಲಿ ಸಾಕಷ್ಟು ಸಂಖ್ಯೆಯ ಅವರ ಅಭಿಮಾನಿಗಳಿದ್ರು, ಜನರಿದ್ರು. ಸೊ ಹಾಗಾಗಿ ಇಲ್ಲಿ ಯಾರು ಕೂಡ ಪೊಲೀಸರು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂಥದ್ದು. ಸೊ ಮರದ ಜೊತೆಗೆ ಮನೆಗಳು ಕೂಡ ಡ್ಯಾಮೇಜ್ ಆಗಿರ್ತಕ್ಕಂಥದ್ದು ಅಕ್ಕಪಕ್ಕದ ಸ್ಥಳದಲ್ಲಿ. ಇನ್ನ ನಮ್ಮ ಎಡಭಾಗದಲ್ಲಿ ಇನ್ನೊಂದು ಸ್ಥಳ ಇದೆ. ಸೊ ಆ ಸ್ಥಳದಲ್ಲಿ ಕೂಡ ಯಾವ ರೀತಿ ಒಂದು ಆ, ಅಂದ್ರೆ ಸಂಪೂರ್ಣವಾಗಿ ಇಲ್ಲಿದ್ದಂತಹ ಸನ್ನಿವೇಶ ಹೇಗಿತ್ತು ಅನ್ನುವಂಥದ್ದನ್ನ ಊಹಿಸೋಕ್ಕೂ ಕೂಡ ಕಷ್ಟ ಆಗುತ್ತೆ. ಯಾಕಂತಂದ್ರೆ ಸಾಕಷ್ಟು ಸಂಖ್ಯೆಯ ಜನರಿದ್ರು, ಸಾಕಷ್ಟು ಸಂಖ್ಯೆಯ ಅವರ ಅಭಿಮಾನಿಗಳು ಬಂದಿದ್ರು. ವಿಜಯ್ ಅವರು ತಡವಾಗಿ ಬಂದ್ರು. ಅಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಆ, ಆಯೋಜನೆ ಆಗಿದ್ದಂಥದ್ದು. ಸೊ ಅಂದ್ರೆ ಅವರು ಬರುವಂತ ಸಮಯ ಕಳೆದಂತೆ ಕಳೆದಂತೆ ಒಂದು ಜನರಲ್ಲಿ ಊಟ ನೀರು ಕೂಡ ಇರಲಿಲ್ಲ. ಸಾಕಷ್ಟು ಸಮಸ್ಯೆಯನ್ನು ಎದುರಿಸಬೇಕಾಗಿತ್ತು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಇಡೀ ರಸ್ತೆಯ ಎಲ್ಲ ಬದಿಗಳಲ್ಲೂ ಕೂಡ ಅವರ ಶಾಲುಗಳು ಮತ್ತೆ ಚಪ್ಪಲಿಗಳು, ನಿನ್ನೆ ಏನು ಜನರು ಬಂದಿದ್ರು, ಸೊ ಅವರ ಎಲ್ಲಾ ಚಪ್ಪಲಿಗಳು ಇಲ್ಲಿ ಚಲಾಪಿಲಿ ಆಗಿರ್ತಕ್ಕಂಥದ್ದು. ರಾಶಿ ರಾಶಿ ಚಪ್ಪಲಿ ಬಿದ್ದಿರುವಂಥದ್ದನ್ನ ನೋಡ್ತಾ ಇರ್ಬೋದು. ಅಂದ್ರೆ ಇನ್ನೂ ಕೂಡ ಅದನ್ನ ಆ, ತೆಗಿಯಕ್ಕಾಗ್ತಾ ಇಲ್ಲ. ಸೊ ಅಷ್ಟು ಅಪಾರ ಸಂಖ್ಯೆಯ ಜನರಿದ್ರು. ಈಗಷ್ಟೇ ಏನಂತಂದ್ರೆ ಎ ಡಿ ಜಿ ಪಿ ಸ್ಥಳಕ್ಕೆ ಕೂಡ ಭೇಟಿ ನೀಡಿದ್ರು. ಒಂದಿಷ್ಟು ಪ್ರಾಥಮಿಕ ಮಾಹಿತಿಯನ್ನು ನೀಡುವಂತ ಪ್ರಯತ್ನ ಕೂಡ ಮಾಡಿದ್ರು. ಅಂದ್ರೆ ಆ, ಹತ್ತರಿಂದ ಹದಿನೈದು ಸಾವಿರ ಜನರು ಸೇರಬಹುದು ಅನ್ನುವಂತಹ ನಿರೀಕ್ಷೆಗಳಿತ್ತು. ಬಟ್ ಆದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನರು ಸೇರಿರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದು ಕಂಡು ಬರ್ತಾ ಇದೆ ಅನ್ನುವಂಥದ್ದು ಲಾ ಅಂಡ್ ಆರ್ಡರ್ನ A D G P Davidson ಅವರು ಈಗಷ್ಟೇ ಏನಂದ್ರೆ ಮಾಧ್ಯಮಗಳಿಗೆ ಮಾತನಾಡುವಂಥ ಸಂದರ್ಭದಲ್ಲಿ ಹೇಳಿದ್ರು. ಸೊ ಅಂದ್ರೆ ಅನುಮತಿ ಇತ್ತು, ಬಟ್ ಏನಂತಂದ್ರೆ ಹಿಂದೆ ಕೂಡ ಅಂದ್ರೆ ಪೊಲೀಸರನ್ನ ನಿಯೋಜನೆ ಮಾಡುವಂತ ವಿಚಾರವಾಗಿ ಹೇಳುತ್ತಾದ್ರೆ ಹಿಂದೆ ನಡೆದಂತ ಕಾರ್ಯಕ್ರಮಗಳಲ್ಲಿ ನೂರ ಐವತ್ತು ಜನರ ಪೊಲೀಸರನ್ನ ನಿಯೋಜನೆ ಮಾಡಿರ್ತಿದ್ವಿ. ಬಟ್ ನಿನ್ನೆ ಐದುನೂರಕ್ಕೂ ಹೆಚ್ಚು ಜನರು ಪೊಲೀಸರನ್ನ ನಿಯೋಜನೆ ಮಾಡಿದ್ವಿ ಅನ್ನುವಂತಹ ಮಾಹಿತಿಯನ್ನ ಈಗಷ್ಟೇ ಮಾಧ್ಯಮಗಳಿಗೆ ನೀಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಏನಂತಂದ್ರೆ ಇಡೀ ಒಂದು ಆ, ಸ್ಥಳ ಕಾಲ್ತುಳಿತಕ್ಕೆ ಒಳಗಾದ ನಂತರ ಸಾಕಷ್ಟು ಒಂದ್ ರೀತಿ ಜನರು ಅಚ್ಚರಿ ದಿಗ್ಭ್ರಾಂತವನ್ನು ವ್ಯಕ್ತಪಡಿಸುವಂತ ರೀತಿಯಲ್ಲಿ ಕಂಡು ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಕ್ಯಾಮರಾ ಪರ್ಸನ್ ನರೇಶ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, Karur.